ಈ ಹಿಂದೆ ನಾವು ಮಂಗನಿಂದ ಮಾನವ ಎನ್ನುವಂತಹ ಕಾನ್ಸೆಪ್ಟ್ ಬಗ್ಗೆ ಸ್ವಲ್ಪ ಅರ್ಥ ಮಾಡ್ಕೊಂಡಿದ್ದೀವಿ. ಸೊ ಇವತ್ತು ಮಾನವನ ವಿಕಾಸದ ಜೊತೆ ಜೊತೆಗೆ ಭೂಮಿಯ ಉಗಮ ಹೇಗಾಯಿತು ಅಂತ ಸಂಕ್ಷಿಪ್ತವಾಗಿ ನೋಡೋಣ. ಈ ಅಧ್ಯಾಯದಲ್ಲಿ ನಾವು ಮಾನವ ವಿಕಾಸದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ ಅಲ್ವಾ? ಮಾನವ ಪದವು ಪ್ಯಾಟಿನ್ ಭಾಷೆಯ ಡೊಮಾನಸ್ ಅಂದರೆ ಹ್ಯೂಮನಸ್ ನಿಂದ ಬಂದಿದೆ. ಈ ಹ್ಯೂಮನಸ್ ಎಂಬ ಪದವು ಲ್ಯಾಟಿನ್ ಪದ ಹೋಮೋದಿಂದ ವಿಶೇಷವಾಗಿ ಅರ್ಥ ಹೊಂದಿದೆ. ಹೋಮೋ ಎಂದರೆ ಮಾನವ ಅಥವಾ ಮನುಷ್ಯ. ಮಾನವ ವಿಕಸನವು ಹಲವಾರು ಮಿಲಿಯನ್ ವರ್ಷಗಳಿಂದ ದೀರ್ಘ, ನಿಧಾನ ಮತ್ತು ಅನುಕ್ರಮ ರೀತಿಯಲ್ಲಿ ಮುಂದುವರೆದಿದೆ. ಆದರೆ ಮಾನವ ವಿಕಾಸದ ಈ ದೀರ್ಘ ಅವಧಿಯು ಭೂಮಿಯ ಉಗಮ ಮತ್ತು ವಿಕಸನ ಮತ್ತು ಭೂಮಿಯ ಮೇಲಿನ ಜೀವನದ ನಂತರದ ಮೂಲ ಮತ್ತು ವಿಕಾಸಕ್ಕೆ ಹೋಲಿಸಿದರೆ ಕಡಿಮೆ ಅವಧಿಯಂತೆ ಕಂಡುಬರುತ್ತದೆ. ಭೂಮಿಯ ವಿಕಸನ ಮತ್ತು ಜೀವನದ ವಿಕಸನವು ನಿರಂತರವಾಗಿದೆ ಮತ್ತು ಮೂಲದ ನಂತರ ಎಂದಿಗೂ ನಿಂತಿಲ್ಲ. ಭೂಮಿಯ ಮೂಲದ ಬಗ್ಗೆ ಅನೇಕ ಸಿದ್ಧಾಂತಗಳಿವೆ, ಆದರೆ ಭೂಮಿಯ ಮೂಲವನ್ನು ಖಚಿತವಾಗಿ ತಿಳಿಯಲು ಸಾಧ್ಯವಿಲ್ಲ. ಈ ಸಿದ್ಧಾಂತಗಳು ಭೂಮಿಯ ಮೂಲದ ರಹಸ್ಯವನ್ನು ಬಿಚ್ಚಿಡುವ ಪ್ರಯತ್ನಗಳಾಗಿವೆ ಅಷ್ಟೆ. ಈ ಕೆಲವು ಸಿದ್ಧಾಂತಗಳು ತಾತ್ವಿಕ ಅಥವಾ ಧಾರ್ಮಿಕ ಸಿದ್ಧಾಂತಗಳಾಗಿವೆ, ಉಳಿದವು ವೈಜ್ಞಾನಿಕ ಸಿದ್ಧಾಂತಗಳಾಗಿವೆ. ಈ ವೈಜ್ಞಾನಿಕ ಸಿದ್ಧಾಂತಗಳಲ್ಲಿ ಸ್ಥಿರ ಭೂಮಿಯ ಸಿದ್ಧಾಂತ, ಮಿಡಿತ ಸಿದ್ಧಾಂತ, ಬಿಗ್ ಬ್ಯಾಂಗ್ ಸಿದ್ಧಾಂತಗಳಿವೆ. ಅವುಗಳಲ್ಲಿ ಬಿಗ್ ಬ್ಯಾಂಗ್ ಸಿದ್ಧಾಂತವು ಹೆಚ್ಚು ಜನಪ್ರಿಯವಾಗಿದ್ದು ಮತ್ತು ಬಹುತೇಕರು ಅದನ್ನು ಒಪ್ಕೊಂಡಿದ್ದಾರೆ. ಭೂಮಿಯು ಸೌರವ್ಯೂಹದಲ್ಲಿ ಒಂದು ಗ್ರಹವಾಗಿದೆ. life ಭೂಮಿಯ ಮೇಲೆ ಮಾತ್ರ ವಿಕಸನಗೊಂಡಿದೆ. ಭೂಮಿಯು ಸುಮಾರು ನಾಲ್ಕು ಪಾಯಿಂಟ್ ಐದು ಶತಕೋಟಿ ವರ್ಷಗಳ ಹಿಂದೆ ಹುಟ್ಟುಕೊಂಡಿದೆ ಎಂದು ಹೇಳಲಾಗುತ್ತದೆ. ಆ ಸಮಯದಲ್ಲಿ ಭೂಮಿಯ ತಾಪಮಾನವು ಕರಗಿದ ಬಂಡೆಯ ಉರಿಯುತ್ತಿರುವ ಗೋಳವಾಗಿತ್ತು ಮತ್ತು ಆಗಾಗ ಜ್ವಾಲಾಮುಖಿ ಸ್ಫೋಟಗಳನ್ನು ಉಂಟುಮಾಡುತ್ತಿತ್ತು. ವಿಕಾಸದ ಆರಂಭಿಕ ಅವಧಿಯಲ್ಲಿ ಅನೇಕ ಧೂಮಕೇತುಗಳು ಮತ್ತು ಉಲ್ಕೆಗಳು ಭೂಮಿಗೆ ಅಪ್ಪಳಿಸುತ್ತಿದ್ದವು. ಅಂತಹ ಒಂದು ಬೃಹತ್ ಪ್ರಭಾವವು ಭೂಮಿಯನ್ನು ಓರೆಯಾಗಲು ಮತ್ತು ಚಂದ್ರನ ಹುಟ್ಟಿಗೆ ಕಾರಣವಾಯಿತು. ಭೂಮಿಯ ಹವಾಮಾನ ಮತ್ತು ವಾತಾವರಣದ ರಚನೆಯಲ್ಲಿ ಈ ಎರಡು ಅಂಶಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.